ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Strategy YouTube channel. So ಈ ಭಾರತೀಯ ಅಂಚೆ ಇಲಾಖೆಯಿಂದ ಕರೆದಂಥ GDS ಪೋಸ್ಟ್ಗಳಿಗೆ ಸ್ವಲ್ಪ ಅಭ್ಯರ್ಥಿಗಳಿಗೆ ಸ್ವಲ್ಪ ಗೊಂದಲದ ಪ್ರಶ್ನೆ ಇದ್ದು, ಅವುಗಳನ್ನ ಈ ವಿಡಿಯೋದಲ್ಲಿ ಉತ್ತರಿಸಲಿಕ್ಕೆ ಪ್ರಯತ್ನ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಬ್ಬರು ಕೇಳಿದರು, ಅಣ್ಣ ನಾನು ಪೋಸ್ಟ್ಮ್ಯಾನ್ ಅಪ್ಲಿಕೇಶನ್ ಹಾಕಿದ್ದೇನೆ, ದಾವಣಗೆರೆ ಡಿಸ್ಟಿಕ್ ಅಪ್ಲೈ ಮಾಡಿದ್ದೇನೆ, ಆದರೆ ನಾನು ಇನ್ನೊಂದು ಬಾರಿ ಚಿತ್ರದುರ್ಗ ಡಿಸ್ಟಿಕ್ಗೆ ಅಪ್ಲೈ ಮಾಡ್ಬೋದಾ, ಈ ಅವಕಾಶ ನನಗಿದೆಯಾ ಪೋಸ್ಟ್ ಆಫೀಸ್ಗೆ ಅಂತ ಕೇಳಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕೋ ಮುಂಚೆ ಯೋಚನೆ ಮಾಡಬೇಕಿತ್ತು. Post office ಕಡೆಯಿಂದ ಬಂದಿದೆ ಓನ್ಲಿ ಒನ್ ಜಿಲ್ಲೆಗೆ, ನೀವು ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಏನೈತಿ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಹಾಗಾಗಿ ಇನ್ನೊಂದು ಜಿಲ್ಲೆಗೆ ಸಲ್ಲಿಸಲು ಅವಕಾಶವಿಲ್ಲ ಅಂತ ಹೇಳ್ಬೋದಾಗಿದೆ. ಇದನ್ನು ಆಗಸ್ಟ್ 6ರಿಂದ 8ನೇ ತಾರೀಕಿಗೆ ಏನೈತಿ ಎಡಿಟಿಂಗ್ ಆಪ್ಷನ್ ಕೊಡ್ಬೋದು. ಕೊಡ್ತೀನಂತ ಹೇಳಿದ್ದಾರೆ. ಅದರಲ್ಲಿ ತಿದ್ದುಪಡಿ ಮಾಡಲು ಅವಕಾಶ ಇರ್ಬೋದು, ನೋಡೋಣ ಏನಾಗುತ್ತೆ ಅಂತ. ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ, ಒಬ್ಬ ಕ್ಯಾಂಡಿಡೇಟ್ ಎಷ್ಟು ಜಿಲ್ಲೆಗೆ ಅಪ್ಲೈ ಮಾಡಬಹುದು? ಒಬ್ಬ ಕ್ಯಾಂಡಿಡೇಟ್ ಏನೈತಿ ಓನ್ಲಿ ಒನ್ ಜಿಲ್ಲೆಗೆ ಮಾತ್ರ ಏನೈತಿ ಅಪ್ಲಿಕೇಶನ್ನ ಹಾಕ್ಬೋದು ಸದ್ಯಕ್ಕೆ. ಮೊದಲು ಏನಾಗಿತ್ತು, 2020, 21, 22ರಾಗ ಒಬ್ಬ ಕ್ಯಾಂಡಿಡೇಟ ಎಷ್ಟು ಬೇಕಾದ ಜಿಲ್ಲೆಗೆ ಅಪ್ಲಿಕೇಶನ್ನ ಹಾಕ್ಬೋದಾಗಿತ್ತು. ಬಟ್ ಅಲ್ಲೇನಿತ್ತು, 100 ರೂಪಾಯಿಗೆ ಓನ್ಲಿ ಐದು ಪ್ಲೇಸಿಗೆ ಮಾತ್ರ ಏನೈತಿ ಅಪ್ಲಿಕೇಶನ್ನ ಹಾಕ್ಬೋದು. ಅದೇ ರೀತಿ ಟೋಟಲ 5 ಸಲ ಅದನ್ನು ಹಾಕ್ಬೋದು, ಅಂದರೆ 25 ಜಾಗಗಳಿಗೆ ಹಾಕ್ಬೋದು. ಯಾವ್ದು ಬೇಕಾದ ಡಿಸ್ಟಿಕ್ ಆದ್ರೂ ಹಾಕ್ಬೋದಾಗಿತ್ತು. ಬಟ್ ಅದನ್ನು ಚೇಂಜ್ ಮಾಡಿ ಈಗ ಏನು ಮಾಡ್ಯಾರು, ಓನ್ಲಿ ಒನ್ ಡಿಸ್ಟಿಕ್, ನೀವು ಯಾವುದಾದರೂ ಒಂದು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿನ ಪೋಸ್ಟ್ ಅಂದರೆ ಸಬ್ ಡಿವಿಷನ್ಗಳಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ನೆಕ್ಸ್ಟ್ ಸರ್, ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿದೆ ಬಟ್ ಮಿಸ್ಟೇಕ್ ಆಗಿದೆ, ಎಡಿಟ್ ಮಾಡೋದು ಹೇಗೆ? ಈ ಎಡಿಟ್ ಮಾಡೋದು ಅನ್ನೋದನ್ನು ಹೀಗೆ ಕೊಟ್ಟಿಲ್ಲ ಅವರು. ಈ ಅಪ್ಲಿಕೇಶನ್ ಹಾಕೋದೆಲ್ಲ ಮುಗ್ಯಾನ 6ನೇ ಆಗಸ್ಟ್ 6ರಿಂದ ಆಗಸ್ಟ್ 8ರವರೆಗೆ ಏನೈತಿ ಎಡಿಟಿಂಗ್ ಆಪ್ಷನನ್ನು ಬಿಡ್ತಾರೆ. ಅವಾಗ ನೀವು ಎಡಿಟಿಂಗ್ ಮಾಡ್ಬೋದು, ಎಡಿಟ್ ಮಾಡಿ ನಿಮ್ಮ ಏನು ತಪ್ಪು ಆಗಿದೆ ಅದನ್ನು ಸರಿಪಡಿಸ್ಕೊಳ್ಬೋದು.
ನೆಕ್ಸ್ಟ್, ಆಲ್ರೆಡಿ ಅಪ್ಲೈಡ್ ಮಾಡೀವಿ, but mobile number, email ID change ಮಾಡಿ ಬೇರೆ ಡಿವಿಷನ್ ಹಾಕಿದರೆ ಬರುತ್ತೆ ಬ್ರೋ ಅಂತ ಕೇಳಿದ್ದಾರೆ. ಸೊ ಇದು ಬರೋದು ತುಂಬ ಡೌಟು. ಸೊ ಎದಕ್ಕಂದ್ರೆ ನಿಮ್ಮದು SSLC hall ticket number ಮತ್ತು ನಿಮ್ಮ ಮಾರ್ಕ್ಸ್ ಎಲ್ಲ ಅಲ್ಲಿ ಎಂಟ್ರಿ ಆಗಿರ್ತವೆ, ಹಾಗೆ ನಿಮ್ಮ ಫೋಟೋ, ನಿಮ್ಮ ಸಹಿ. ಸೊ ಹಾಗಾಗಿ ಇದು ತಗೋದು ಬಹಳ ಕಠಿಣ. ಸೊ ಒಂದೇಳೆ ತೊಂದ್ರೂ ನಿಮ್ಮದು ಫಸ್ಟ್ನೇ ಅಪ್ಲಿಕೇಶನ್ ಏನು ಹಾಕಿರ್ತೀರಿ ಅದು ರಿಜೆಕ್ಟಾಗಿ ಎರಡನೇ ಅಪ್ಲಿಕೇಶನ ಸೆಲೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ ಅಕಸ್ಮಾತ್ ತೊಂದ್ರೆ ಮತ್ತು. ಸೊ ತೋಲಿಲ್ಲ ಅಂದರೆ ಇಲ್ಲವೇ ಇಲ್ಲ. ನೆಕ್ಸ್ಟ್, 6ನೇ ತಾರೀಕು ಕರೆಕ್ಷನ್ ಆಪ್ಷನ್ ಕರೆಕ್ಷನ್ ಮಾಡೋದು ಡಿವಿಷನ್ ಚೇಂಜ್ ಮಾಡ್ಬೋದಾ? ಸೊ ಇದನ್ನು ಇನ್ನೂ ಅವರು ಈ ಥರ ನೋಟಿಫಿಕೇಷನ್ದಲ್ಲಿ ಇದನ್ನೇನು ಮೆನ್ಷನ್ ಮಾಡಿಲ್ಲ. ಬಹುಶಃ ಇದನ್ನು ಬಿಡ್ಬೋದು. ಡಿವಿಷನ್ ಚೇಂಜ್ ಮಾಡೋದು ಅವರು ಅಪ್ಲಿಕೇಶನ್ದಲ್ಲಿ ಬಿಡೋ ಸಾಧ್ಯತೆ ಜಾಸ್ತಿ ಅದ. ಸೊ 6ನೇ ತಾರೀಕು ಅದನ್ನ ನಾವು ಚೆಕ್ ಮಾಡ್ಬೋದು. ನೆಕ್ಸ್ಟ್, ಫೀಸ್ ಪೇಮೆಂಟ್ ಮಾಡಿದಾಗ ಅಮೌಂಟ್ ಡಿಡಕ್ಟ್ ಆಯಿತು ಬಟ್ not received ಅಂತ ಬರುತ್ತಿದೆ, ಅದು ರೀಫಂಡ್ ಆಗುತ್ತಾ ಏನು ಅಂತ. ಸೊ ಒಂದೊಂದು ಸಲ ಸರ್ವರ್ ಡೌನ್ ಇದ್ದಾಗ ಪೇಮೆಂಟ್ ರಿಸೀವ್ಡ್ ಅಂತ ಆದಾಗ ಏನೈತಿ, ಅದಂತೂ ವಾಪಸ್ ಹಣ ಬರೋದಿಲ್ಲ. ಬಟ್ ಅಮೌಂಟ್ ರಿಸೀವ್ಡ್ ಅಂತ ಬಂದಿತ್ತಂದ್ರೆ, ಸಾರಿ, not received ಆಯಿತು ಬಟ್ not received ಅಂತ ಬಂತು. ಸೊ ಅಮೌಂಟ್ ಡಿಡಕ್ಟ್ ಆಗಿತ್ತಂದ್ರೆ ಅದು ಅಪ್ಲಿಕೇಶನ್ ಒಳಗೆ ತೋರಿಸಲ್ಲ, ಬಟ್ ಅವ್ರ ಕಡೆ ಅದು ರಿಸೀವ್ಡ್ ಆಗಿರ್ತೈತಿ. ನೀವು ಒಂದು ದಿನ ಅದಕ್ಕೆ ಕಾಯಬೇಕು. ಸೊ ಒಂದು ದಿನ ಕಾಯ್ದ ನಂತರ ಏನೈತಿ, ಅವ್ರು ಅದನ್ನ ಅಪ್ಡೇಟ್ ಮಾಡತ್ತಾರ. ನೆಕ್ಸ್ಟ್, ಸರ್ ಇದು ಪರ್ಮನೆಂಟ್ ಆರ್ ಟೆಂಪ್ರವರಿನ ಕೇಳಿದ್ದಾರೆ. ಸೊ ಇದು ಇಂಡಿಯನ್ ಪೋಸ್ಟ್ ಆಫೀಸ್ ಇದೇನಾಗುತ್ತೆ, ಪರ್ಮನೆಂಟ್ ಜಾಬ್ ಆಗುತ್ತೆ. ಸೊ ಇದು ಟೆಂಪ್ರವರಿ ಅಂತ ಏನಿರೋದಿಲ್ಲ. ನೆಕ್ಸ್ಟು, ಸೊ ಸ್ವಲ್ಪ ಕ್ವಶನ್ಗಳು ನಾನೇ ತೊಗೊಂಡಿದ್ದೀನಿ. ಸೊ ಸ್ಯಾಲ್ರಿ ಎಷ್ಟಿರುತ್ತೆ ಮತ್ತು ಹೆಚ್ಚಾಗುತ್ತಾ? ಸೊ ಇದಕ್ಕೆ ಸ್ಯಾಲ್ರಿ ಏನೈತಿ, ಡಾಕ್ ಸೇವಕ ಹಾಗೂ ABMP ಏನೈತಿ, ಸೊ ಇವಕ್ಕೆ 10,000 ಹಿಡಿದ 24,000 ಮ್ಯಾಗ ಚಿಲ್ಲರ್ ಏನಾಗುತ್ತೆ ಬರುತ್ತೆ. ಸೊ ಇದು ಡಾಕ್ ಸೇವಕ ಮತ್ತು ABMP. BPM ಅಂದ್ರೆ ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಏನಿರ್ತಾನೋ, ಸೊ ಇವರಿಗೆ 12,000 ಹಿಡಿದ 29,000ದವರೆಗೆ ಏನಾಗುತ್ತೆ ಇವ್ರಿಗೆ ಪೇಮೆಂಟ ಬರ್ತದೆ.
ನೆಕ್ಸ್ಟು, ಕಂಪ್ಯೂಟರ್ ಸರ್ಟಿಫಿಕೇಟ್ ಕಡ್ಡಾಯಗೊಳಿಸಲಾಗಿದೆ. ಸೊ ಇಲ್ಲಿ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಅಪ್ಲಿಕೇಶನ್ ಹಾಕೋ ಮುಂದೆ ಅದರೇನ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಒಂದು ವೇಳೆ ನೀವು ಈ ಪೋಸ್ಟ್ ಆಫೀಸ್ ಹುದ್ದೆಗೆ ಸೆಲೆಕ್ಟ್ ಆದ್ರೆ ಅಂದ್ರೆ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಕರೀತಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ದೊಳಗೆ ಈ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಕಡ್ಡಾಯವಾಗಿ ಕೇಳ್ತಾರೆ. ಸೊ 2023ರಾಗ ಏನೈತಿ, ಇದನ್ನು ಕಡ್ಡಾಯವಾಗಿ ಕೇಳಿದರು, ಯಾವುದ ಕಂಪ್ಯೂಟರ್ ಸರ್ಟಿಫಿಕೇಟನ್ನು. ಮತ್ತು ಈ ಸರ್ಟಿಫಿಕೇಟ 3 ತಿಂಗಳದು, 6 ತಿಂಗಳದು ಕೋರ್ಸ್ ಅಂತ ನೀವು ಕಂಪ್ಯೂಟರ್ ಸೆಂಟರ್ ಒಳಗೆ ಹೋಗಿ ಕೇಳಿದ್ರೆ, ಸೊ ನೀವು ಇಲ್ಲಿ 3 ತಿಂಗಳದು, 6 ತಿಂಗಳದು ನೀವು ಅದನ್ನು ಕಲೀಲಿಕ್ಕೂ ಈ ಸರ್ಟಿಫಿಕೇಟನ್ನು ಅವರ ದುಡ್ಡನ್ನು ತೆಗೆದುಕೊಂಡ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ನಾವು 2022ರಲ್ಲಿ 1000 ರೂಪಾಯಿಗೇನೋ ತೊಗೊಂಡಿದ್ರಂತ ಒಬ್ಬರು ನಮ್ಮ ಫ್ರೆಂಡ್ ಹೇಳಿದರು. ಸೊ ಈಗ 1000 ರೂಪಾಯಿ ಒಳಗೆ ಏನೈತಿ, 1000 ಅಥವಾ 1500ಕ್ಕೆ ಎಲ್ಲ ತೊಗೊಂಡ ನಿಮ್ಗೆ 3 ತಿಂಗಳದ ಅಥವಾ 6 ತಿಂಗಳದ ಸರ್ಟಿಫಿಕೇಟನ್ನು, ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಕೊಡ್ತಾರೆ. ಸೊ ಇವ ಕಂಪ್ಯೂಟರ್ ಸರ್ಟಿಫಿಕೇಟ ಪ್ರೈವೇಟ್ ಇರ್ತಾವಲ್ಲ, ಅಲ್ಲಿ ತೊಗೊಂಡ್ರೂ ನಡೀತದೆ. ನೆಕ್ಸ್ಟ, ಎರಡು ಜಿಲ್ಲೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದಾ? ಸೊ ಎರಡು ಜಿಲ್ಲೆಗೆ ಈಗ ಸದ್ಯಕ್ಕೆ ಏನೈತಿ, ಹಾಕಕ್ಕೆ ಬರಲ್ಲ. ಮೊದಲಿಗೆ ಇತ್ತು, ಬಟ್ ಈಗ ಅದು ಇಲ್ಲ. ಸೊ ಇಲ್ಲಿಗೆ ಇವು ಕ್ವಶನ್ ಕಂಪ್ಲೀಟ್ ಅದು. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸೊ ಅವರು ಪೋಸ್ಟ್ ಆಫೀಸ್ ಈ GDS ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಿದ್ರೆ ಅವರಿಗೂ ಈ ವಿಷಯಗಳು ತಿಳಿಯಲಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.